ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. Middle class hudugana kate ಮುಂದುವರೆದ ಭಾಗ. ಅವರ ರೂಮ್ ಇದ್ದ ಬಿಲ್ಡಿಂಗ್ ಅಲ್ಲೇ ಒಂದು ಹೋಟೆಲ್ ಇತ್ತು. ಅಲ್ಲಿ ಪ್ರತಿದಿನ ಬೆಳಗ್ಗೆ ತಿಂಡಿ ಹಾಗೂ ರಾತ್ರಿ ಊಟ ಎರಡೂ ಸಾಲ ಬರೆಸಿ ತಿನ್ನುತ್ತಿದ್ದರು. ಒಂದು ದಿನ ಈ ಹುಡುಗನಿಗೆ ಹಸಿವು ಜಾಸ್ತಿ ಇದ್ದ ಕಾರಣ ಅರ್ಧ ರೈಸ್ ಜಾಸ್ತಿ ತೆಗೆದುಕೊಂಡ. ಆದರೆ ತನ್ನ ಜೊತೆ ಇದ್ದ ಸಹಪಾಠಿ ಅರ್ಧ ರೈಸಿನ ದುಡ್ಡಿನ ಲೆಕ್ಕ ಬೇರೆ ಬರೆಯಲು ಹೇಳಿದ. ಅದು ಈ ಹುಡುಗನಿಗೆ ತುಂಬ ಬೇಜಾರು ಉಂಟು ಮಾಡಿತು. ಈ ಹುಡುಗನಿಂದಾದ ಸಹಾಯವನ್ನು ತಮ್ಮ ರೂಮ್ ಸಹಪಾಠಿ ಇಷ್ಟು ಬೇಗ ಮರೆತನಲ್ಲ ಎಂದು ಈ ಹುಡುಗನಿಗೆ ತುಂಬ ಬೇಜಾರಾಯಿತು. ಈ ಥರ ಜೀವನ ಸಾಗಿಸುತ್ತಿದ್ದಾಗ ಒಂದು ದಿನ ಆ ಪ್ರಮೋಷನ್ ಕೆಲಸ ಮುಗಿಯುತ್ತದೆ. ಮತ್ತೆ ಕೆಲಸಕ್ಕೆ ಹುಡುಕಾಟ ನಡೆಸುತ್ತಾರೆ. ಆದರೆ ಎಲ್ಲಿಯೂ ಕೆಲಸ ಸಿಗುವುದಿಲ್ಲ. ಈ ಕಡೆ ರೂಮ್ ಬಾಡಿಗೆ ಕಟ್ಟಲು ಹಣ ಇರುವುದಿಲ್ಲ. ಅದರ ಮಧ್ಯೆ ಊರಿನ ಸಮಸ್ಯೆಗಳು ಈ ಹುಡುಗನ ತಲೆಯಲ್ಲಿ ಓಡಾಡುತ್ತಿರುತ್ತವೆ. ಬೆಂಗಳೂರಲ್ಲಿ ತಿನ್ನಲು ಕೂಡ ಹಣ ಇರುವುದಿಲ್ಲ. ಎಲ್ಲ ಕಡೆಯಿಂದ ನೋವು ದಿನೇ ದಿನೇ ಜಾಸ್ತಿ ಆಗುತ್ತಾ ಇರುತ್ತದೆ. ಹೀಗೆ ಒಂದು ದಿನ ಈ ಕಥೆಯು ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಕತೆಗಳನ್ನು share ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲನ್ನು ಬೆಳೆಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.